ನಮಸ್ಕಾರ ರೀ ವೀಕ್ಷಕರ, ಏನ್ ನೋಡತ್ರಿ ಬಿಜಾಪುರದಾಗ ಏನ್ ಈ ಪರಿ ಮಳೆ ಆಗ್ಯದ? ಏನಿದು ರಾಮನಗರ ಅದ, ರಾಮನಗರ ಒಳಗೆ ಇಲ್ಲೆಲ್ಲ ಮನಿಗಳು ಏನಪ್ಪಾ ಅಂತಂದ್ರ ನೀರಾಗ ನಿಂತು ಬಿಟ್ಟವು, ಗಾಡಿಗಳಂತೂ ಹರ್ಕೊಂಡು ಬಂದ್ ಬಂದ್ ಇಲ್ಲೆಲ್ಲ ನಿಂತು ಸಿಕ್ಕೊಂಡ್ ಬಿದ್ದಾವ. ಈ ತರ ಮಳಿ ಆದ್ರ ಬಿಜಾಪುರ ಜನ ನಿರೋದ್ ಹೆಂಗ? ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಏನ್ ಮಾಡಾಕತ್ತಾರ? ಯಾರ ಮನೆ ನೀರ್ ಹೋಗ್ತಾವ್ರಿ ಇಲ್ಲಿ? ನಮಸ್ಕಾರ ರೀ ವೀಕ್ಷಕರ, ಏನ್ ನೋಡತ್ರಿ ಬಿಜಾಪುರದಾಗ ಏನ್ ಈ ಪರಿ ಮಳೆ ಆಗ್ಯದ? ಏನಿದು ರಾಮನಗರ ಅದ, ರಾಮನಗರ ಒಳಗೆ ಇಲ್ಲೆಲ್ಲ ಮನಿಗಳು ಏನಪ್ಪಾ ಅಂತಂದ್ರ ನೀರಾಗ ನಿಂತು ಬಿಟ್ಟವು, ಗಾಡಿಗಳಂತೂ ಹರ್ಕೊಂಡು ಬಂದ್ ಬಂದ್ ಇಲ್ಲೆಲ್ಲ ನಿಂತು ಸಿಕ್ಕೊಂಡ್ ಬಿದ್ದಾವ. ಈ ತರ ಮಳಿ ಆದ್ರ ಬಿಜಾಪುರ ಜನ ನಿರೋದ್ ಹೆಂಗ? ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ಏನ್ ಮಾಡಾಕತ್ತಾರ ಅನ್ನೋದು ಇಲ್ಲಿ ಸಾರ್ವಜನಿಕರೇ ನಮ್ ಜೊತೆಯಲ್ಲಿ ಅದಾರ, ಅವ್ರನ್ನೇ ವಿಚಾರಿಸ್ಕೊಳ್ಳೋಣ ಬರ್ರಿ.
अस्सलाम वालेकुम वरहमतुल्लाह। देखिए साहब, बीजापुर का हाल ये है, तमाम तमाम शहर बीजापुर से गुजारिश है कि बीजापुर का हाल ऐसा है।
ಅಣ್ಣ, ಕನ್ನಡ ಬರ್ತಾವ? ಕನ್ನಡ.
देखो उधर थोड़ा कैमरा लगाओ, कैमरामैन, गाड़ियां डूब के जा रही हैं, हालत बहुत ख़राब है, घर घर में पानी घुसा है। तमाम शहर बीजापुर के ज़िम्मेदारों से हमारी गुजारिश है कुछ इलाज करे। ಬಿಜಾಪುರ ಎಲ್ಲ ಇರೋರು ನಮ್ಮ ಇದು ಮಾತು ಕೇಳ್ರಿ. ಬಿಜಾಪುರದಾಗ ಎಷ್ಟು ನೀರು ಬಂದಾವ ಒಳಗೆ ಇಟ್ಟು ಬಿಜಾಪುರ ಮನಿ ಮನಿವ ನೀರು ಹುಕ್ಯಾವ. ಬಿಜಾಪುರ ಇರೋರು ಎಲ್ಲ DC ಸಾಹೇಬ್ರು, MLA ಸಾಹೇಬ್ರು ಯಾರ್ಯಾರು ಅದ ನೋಡ್ಕೋರಿ. ನಮ್ಮ ರಾಮನಗರ ಹಾಲತ್ ಏನದ, ಮನಿ ಒಳಗೆ ನೀರು ಹೋಗ್ಯಾವ, ಬಾಂಡೆ ತಕ ಒಳಗಿಂದ ಹೊರಗೆ ಬರ್ಲಕತ್ತಾವ. ಈ ಕಡೆ ನೋಡ್ರಿ, ಈ ಕಡೆ ಕ್ಯಾಮ್ರಾಮನ್ ಈ ಕಡೆ ಮಾಡ್ರಿ ತುಸು. ಇಲ್ಲಿ ನೋಡ್ರಿ ನೀರು ಹೆಂಗೆ ಬರ್ಲಕತ್ತಾವ, ಇಲ್ಲಿಂದ ಗಾಡಿಗಳೆಲ್ಲ ಒಳಗಿಂದು ಹೊರಗೆ ಬರ್ಲಕತ್ತಾವ. ನೋಡ್ರಿ ಬಿಜಾಪುರ ಮಂದಿ ಹ್ಯಾಂಗಾರ ಇರ್ಬೇಕು ಇಲ್ಲಿ ಬಿಜಾಪುರದಾಗ, ಹ್ಯಾಂಗಾರ ಜೀವನ ಮಾಡಬೇಕು. ಏನಂತ ಬಿಜಾಪುರ್ಗೆ ಏನ್ರಿ ಮಾಡಿ ಕೊಡ್ರಿ ಮಹಾನಗರ ಪಾಲಿಕೆ ಅವರು, ನಮ್ಮ ಬಿಜಾಪುರ ಎಲ್ಲ ಸದರ್ ಅವರು ಏನ್ರಿ ಮಾಡಿ ನಮಗೂ ತುಸು ನ್ಯಾಯ ಮಾಡಿಸ್ರಿ. ಇದು
ಅಣ್ಣ, ಈಗ ಏನು ಇದೇ ಫಸ್ಟ್ ಟೈಮ್ ಆಗ್ಯದೋ ಏನ್ ಹಿಂದ ಹೋದ ವರ್ಷ ಹಚ್ಚ ವರ್ಷ ಏನ್ರಿ ಈ ತರ ಘಟನೆ ಆಗ್ಯದೋ?
ಇದು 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 ಎರಡನೇ ಸಲ ಇದು ಆಗುದು, ಎರಡನೇ ಸಲ ಇದು ಆಗುದು. ಇನ್ನತನ ಏನೂ ಮಾಡಿಲ್ಲ, ಏನು ಯಾರು
ಮತ್ತೆ ಇಲ್ಲಿ ವಾರ್ಡ್ ಮೆಂಬರ್ ಏನ್ ಹೇಳ್ತಾರೆ ಈ ತರ ಘಟನೆ ಆದಾಗ?
ಇಲ್ಲಿ ವಾರ್ಡ್ ಮೆಂಬರ್ ಯಾರು ಇಲ್ಲ. ಇದು DC Sab, commissioner Sab ಅವ್ರ ಬಲ್ಲೆ ಅವ್ರದ್ದೇ ಜಿಮ್ಮೆದಾರಿ ಐತಿ. ಇದು ಏನೂ ಮಾಡುಲ್ಲ. ಇದು ಮೂರನೇ ಸಲ ಇದು ಹಿಂಗ ನೀರು ಬರುದು ಇಲ್ಲಿ.
ರಾಮನಗರ ಎಲ್ಲ ಮುಳುಗೋಗಿದ್ದು.
ಇಡೀ ರಾಮನಗರ ಏನದ ಪೂರ್ತಿ ನೀರಲ್ಲಿ ಒಂದು ಮುಳುಗಡೆ ಆಗ್ಯದ ಅಂತಾನೆ ಹೇಳ್ಬೋದು. ಏನಿಲ್ಲಿ ಜನಜೀವನ ಕೂಡ ಅಸ್ತವ್ಯಸ್ತ ಆಗದ. ಆ ಕಡೆ ನೋಡಿದ್ರೆ ವಾಹನ ಸವಾರರಂತೂ ಈ ಕಡೆ ಬರಕ್ ಭಯ ಪಡಕತ್ತಾರ. ಏನಪ್ಪಾ ಈ ರೀತಿ ಘಟನೆ ಆದಾಗ ಜನರು ಯಾವ ರೀತಿ ಒಂದು ರಕ್ಷಣೆ ಕೊಡ್ತಾರ ಅನ್ನೋ ಸ್ವತಃ ಜಿಲ್ಲಾಧಿಕಾರಿಗಳಾದಂಥವ್ರೆ ಇದಕ್ಕೆ ಉತ್ತರ ಕೊಡ್ಬೇಕಾಗ್ತದ.
ವರ್ಷ ಆತ್ರಿ ಇಲ್ಲಿ ಇದೇ ಸೇಮ್ ನೀರು ಬರ್ತೈತಿ. ಇಲ್ಲೆಲ್ಲ ಮನಿ ಗಿನಿ ಎಲ್ಲ ಹರ್ಕೊಂಡು ಹೋದ್ ಎಲ್ಲಾರ್ದು ಸಂಸಾರ ಪೂರಾ ಅಸ್ತವ್ಯಸ್ತ ಐತಿ. ನೇತಾಗಳು ಬರ್ತಾರ, ನಿಂದಿರ್ತಾರ, ನಾಲ್ಕು ಫೋಟೋ ಹೊಡ್ಕೊತಾರ, ಹೋಗ್ತಾರ. ಯಾರು ಎಂದು ಇಲ್ಲಿ ಯಾವ ನೇತಾನು, ಯಾವ ಮೆಂಬರ್, ಯಾವ MLA ಈ ನಮ್ಮ ಓಣಿ ಮಾತ್ರ ಇಲ್ಲಿ ತನಕ ಕೆಲಸ ಮಾಡಿಲ್ಲ. ಇಲ್ಲಿದಿಂತ್ರ ಈ ರೋಡ್ ಪೂರಾ ಪೂರಾ ಎಲ್ಲ ಮ್ಯಾಲಿಂದ ಪೂರಾ ಅಲ್ಲಿ ಬೇಗಂ ತಲಾದಿಂತ್ರ ನೀರು ಬರ್ತೈತಿ.
ಎಲ್ಲಾ ಮೆಂಬರ್ಗಳು ಬರೀ ಬರ್ತಾರ, ನೋಡ್ತಾರ, ಹೋಗ್ತಾರ, ಬರೀ ಫೋಟೋ ಹೊಡ್ಕೋತಾರ ಅಟ್ಟೆ. ಯಾರು ಇಲ್ಲಿ ತನಕ ಕೆಲಸ ಮಾಡಿಲ್ಲ. ಭಾಳ ಅಂದ್ರೆ 20 ಬೇಡ 25 ಲಕ್ಷದಾಗ ಒಂದ್ ಡ್ರೈನ್ ಸೀದಾ ಬಂದು ಕನೆಕ್ಟ್ ಆಗಿಬಿಡ್ತೈತಿ ಮೇನ್ ರೋಡಿಗೆ. ಅಟ್ ಮಾಡಕ್ ಯಾರು ಇಲ್ಲಿ ತಲೆ ಕೆಡ್ಸ್ಕೊಳ್ಳಲ್ಲ, ಯಾಕಂದ್ರೆ ಮನೆ ಮಕ್ಕೊಂಡಿರ್ತಾರೆ. ಈ ಸದ ನಾವು ಮೆಂಬರ್ಗಳು ಫೋನ್ ಹಚ್ಚಿರ ಹೇಳ್ತಾರೆ, ನಾವು ಊರಾಗಿಲ್ಲ ಅಂತ ಹೇಳ್ತಾರೆ. ಬಾತ್ನಾರ ಇಲ್ಲಿ ಬಂದು ನಿಂತು ನೋಡ್ಬೇಕು, ಅವ್ರು ನೋಡಿದ್ರೆ ಗೊತ್ತಾಕತ್ತೆ, ಅಲ್ಲಿ ತನಕ ಯಾರಿಗೂ ಗೊತ್ತಾಗೋದಿಲ್ಲ. ಕ್ಲಾಸ್ ಇಲ್ಲಿ ಇದ್ದವ್ರಿಗೆ ಅಟ್ಟೆ ಗೊತ್ತು. ಮುಂದಿನ ಬಾಗಲ್ಲ ಹಿಂದಿನ ಬಾಗಲಿ ನೀರು ಹೊಟ್ಟಾರ. 3-4 ವರ್ಷ ಇದೇ ಹೇಳ್ತಾರೆ, ಏ ಬರ್ತೇವೆ, ನಾಳೆಗೆ ಮಾಡ್ತೇವೆ, ನಾಡ್ದು ಬರ್ತೇವೆ. ಬರ್ತಾನೆ JCB ಒಂದು 10 ನಿಮಿಷ ಒಂದು ಹಡ್ಡಿಸ್ ನೀರು ಹೋಗಂಗ್ ಮಾಡ್ಕೊಂಡು ಒಳ್ಳೆ ತಮ್ಮ ತಮ್ಮ ಮನೆಗೆ ಮಕ್ಕೊಂಡ್ಬಿಡ್ತಾರೆ. ಯಾರು ಇಲ್ಲಿ ತನಕ ಏನೋ ಕೆಲಸ ಮಾಡಲ್ಲ, ಮಾಡೋದಿಲ್ಲ. ಈ ಮುಂದಿನ ವರ್ಷ ರಾಮನಗರದಾಗ ನಾವು ಚುನಾವಣೆ ಬಹಿಷ್ಕಾರ ಮಾಡಾಕತ್ತೀವಿ. ಎಲ್ಲ ಎಲ್ಲಿದಾರ, ಯಾರ್ಯಾರ ಮನೆಗೆ ಹೋಗ್ಯಾವ, ಏನೇನ್ ಆಗೈತಿ, ಎಲ್ಲಾರು ಬರ್ಬೇಕು ನಾಳೆಗೆ. ಹೋಗಿ ಕೇಸಿಂದ DC ಆಫೀಸಿಗೆ, MLA ಅವ್ರ ಮನೆ ಮುಂದೆ, ಮೆಂಬರ್ ಯಾರ್ದ ಮೆಂಬರ್ ಮನೆ ಮುಂದೆ ನಾಳೆ ಕುತ್ತೆ ಕುಂದಿರ್ತೇವೆ, ನಾವು ಬಿಡುದಿಲ್ಲ. ಇಟ್ಟು ಬಂದಿದ್ದ ತ್ರಾಸ ಈ ಸದ್ ಯಾರು ಬರುದಿಲ್ಲ ನಮ್ಮ ತ್ರಾಸ ನೋಡಕ್. ರಾತ್ರಿ ಬರ್ತಾನೆ ಮನೆಯವ್ರು ಸಾಯ್ಬೇಕು, ಹೆಣ್ಮಕ್ಳು, ಸಣ್ಣ ಹುಡುಗರು ಎಲ್ಲರೂ ಹಾರುಂಟ, ಯಾರು ಕೇಳೋರಿಲ್ಲ.
ವೆರಿ ಗುಡ್.
ಓಟ್ ಅಂತೂ ಬಹಿಷ್ಕಾರ ಮಾಡೋದು ಪಕ್ಕ. ಇದನ್ನ ಏನಾರ ಸೊಲ್ಯೂಷನ್ ನಮಗ್ ಸಿಗ್ತೈತಿ ಅಂದ್ರೇನೆ ನಾವು ಮುಂದಿನ ಸಲ ಚುನಾವಣೆಗೆ ಓಟ ಮತ ಹಾಕ್ತೇವೆ. ಇಲ್ಲಿ ಕಡೆ ಯಾರ್ದು ಒಂದು ಮತ ರಾಮನಗರದಿಂದ ಯಾವ ನಗರ ಪಾಲಿಕೆ ಎಲೆಕ್ಷನ್ಗೂ ಬೀಳಂಗಿಲ್ಲ, MLA ಎಲೆಕ್ಷನ್ಗೂ ಬೀಳಲ್ಲ, MP ಎಲೆಕ್ಷನ್ಗೂ ಬೀಳಲ್ಲ. ಇಟ್ಟೇ ಹೇಳ್ತೀವಿ. ನೀ ಹೆಣ್ಮಕ್ಳ ತ್ರಾಸ ನೋಡ್ರಿ, ಸಣ್ಣ ಹುಡುಗರ ತ್ರಾಸ ನೋಡ್ರಿ, ದೊಡ್ಡವ್ರ ತ್ರಾಸ ನೋಡ್ರಿ, ಮುದುಕ್ರಿಗೆ ಇದಕ್ಕೆ ಇಲ್ಲಿ ಗಾಡಿ ನೋಡ್ರಿ ಹಿಂಗೆ ಹರ್ಕೊಂಡು ಹೋದ್ರೆ ಇದು ನುಕ್ಸಾನ್ ಯಾರು ಕೊಡೋರು? ಯಾವ ಮೆಂಬರ್ ಕೊಡ್ತಾನೋ, MLA ಕೊಡ್ತಾನೆ, MP ಕೊಡ್ತಾನೆ, ಇದನ್ನ ಯಾರು ರಾಜಕಾಲುವೆ ಅನ್ನೋದು ಐತಿಲ್ಲ. ಅಲ್ಲಿ ಹೇಳತ್ತೇವೆ ಸೀದಾ ಮ್ಯಾಲಿಂದ ಹೊಲದಿಂದ ಡ್ರೈನ್ ಕನೆಕ್ಟ್ ಮಾಡ್ರಿ, ಮೇನ್ ರೋಡಿಗೆ ಹಚ್ಚ್ರಿ, ಹಚ್ಚಿ ಬಿಟ್ರೆ ನೀರು ಓಡಕೈತಿ. ಅದನ್ನ ಬಿಟ್ಕೊಂಡು ಪೂರಾ ಇಂಥ ಊರಾಗ ಈ ಟೈಪ್ ಎಲ್ಲ ಮನೆಗಳು ಸತ್ಯನಾಶ ಆಗಾಕತ್ತಾವ ಅಂದ್ರೆ ಏನ್ ಮಕ್ಕೊಂದಾರ ಎಲ್ಲಾರು ಇವ್ರು? ಗುಡಿ ಹುಡುಗ ಒಂದ್ ಹುಡುಗ ಹರ್ಕೊಂಡ್ ಹೋಗೈತಿ.
ಮನಿ ಬಿಡ್ರಿ, ಮನಿ ಎಲ್ಲಾ ಮನಿ ನಮೂನೆ ಅಲ್ರಿ,
4-5 ಗಾಡಿಗಳು, ಟೂ ವೀಲರ್ಗಳೆಲ್ಲ ಲೆಕ್ಕಿಲ್ಲ. ಇಲ್ಲೆಲ್ಲ ಯಾವ್ದು ಒಂದು ಮನೆ ಉಳಿದಿಲ್ಲ.
ಮನಿ ನಮೂನೆ ಯಾರ ಮನಿ ಇದ್ರ ನಮೂನೆ ಎಲ್ಲ ಎಲ್ಲಾ ಮನಿ ನಮೂನೆ.
ಇದು ಪರಿಹಾರ ಮಾಡ್ಬೇಕು ಒಂದು. ಈ ಪರಿಹಾರ ನಮಗ್ ಸಿಗ್ಲಿಲ್ಲ ಅಂದ್ರೆ ಚುನಾವಣೆ ಬಹಿಷ್ಕಾರ. ನಾವು ರಾಮನಗರದವ್ರು ಒಟ್ಟು ಕೊಟ್ಟು ಒಂದ್ ಮನೆ ಇಲ್ಲ, ಎಲ್ಲ ಮನೆದವ್ರು ಪೂರಾ ಪೂರಾ ರಾಮನಗರದವ್ರು ಮತದಾನ ಬಹಿಷ್ಕಾರ ಮಾಡೇ ಮಾಡ್ತೇವೆ.
ಏ ಈ ಕಡೆ ವಿಡಿಯೋ ಮಾಡ್ಕೊ. ಇದು ಅಣ್ಣ ನೀವು ಸ್ಟಾಪ್ ಅಲ್ಲ, ಇದು ಒಯ್ದು ಇಲ್ಲಿ ಬಿಡೋರು. ನೀರ್ ಹೋಗಲ್ ಬಂದ್ ಮಾಡತ್ ಹೇಳ್ರಿ.
पानी नहीं जाता, नहीं पास होता वहाँ उधर वहाँ का वहाँ के ऊपर भी पास होता पानी ये नको पड़ने लगो वही चढ़ाना है पहले तो क्या मुश्किल से मैंने रोड ಇಲ್ರಿ ಹೋಗೇ ಇಲ್ಲ ಸುಮ್ಕೆ ಆಟ ಏನು ವೇಸ್ಟ್ ಮಾಡೋದು.
ರೋಡ ಎಷ್ಟಾಗ್ಯದ ಅದಕ್ಕಿಂತ ಒಂದ್ ಸ್ವಲ್ಪ ಹೆಚ್ಚಿಗೆ ಹಟ್ಕೊಂಡು ಕಟಿಂಗ್ ಮಾಡಿ ನಾಳೆ ವಾಪಸ್
ಇಲ್ಲ ಅಲ್ಲಿ ಡೌನ್ ಅಲ್ಲಿ ಹಾದಿ ಮ್ಯಾಗ ನಿಂದ್ರಲಾಗ್ತದೆ, ಅಲ್ಲಿ ಅಡ್ಡ ಅಲ್ಲಿ ನಡೀತಿ ತೆಳಗ್ ಹೋಗ್ತದೆ ನೀರು. ऐसा नहीं जाता रे वहाँ का
नहीं, मैं भी वो चुप बोला, अभी ब्लॉक है.
यहाँ आता क्या सामने फोटो नहीं
अभी
नहीं जाता।
और
पानी एक बूंद भी गायब है।
ಇದು ಮೊನ್ನೆ ಒಂದು ಮಳೆ ಆಯ್ತಲ್ಲ, ಅದರಲ್ಲಿ ಕೂಡ ಇಲ್ಲೆಲ್ಲ ನೀರು ಬಂದಿಲ್ಲ. ಎಷ್ಟು ಟೈಮ್ನಲ್ಲಿ ಕ್ಲಿಯರ್ ಆಯ್ತು?
ಸರ್, ಮೊನ್ನೆ ಶಿಫ್ಟ್ ಈವ್ನಿಂಗ್ ಬಂದು ಕಡಿಮೆ ಸರ್, ಇವತ್ತಂತೂ ಭಾಳ ಜಾಸ್ತಿ
ಮೊನ್ನೆ ಕಡಿಮೆ ಇತ್ತು. ಮೊನ್ನೆ ಇದು ನೀರು ಮೊನ್ನೆ ಹೋಗುವಾಗ ಹೇಗೆ ಡ್ರೈನ್ ಆಯ್ತು ಮತ್ತೆ?
ಸರ್. ಮೊನ್ನೆ ಒಂದು ಲೆವೆಲ್ ಆಗಿತ್ತು ಸರ್, ಅದು ನೀರು ಪಾಸ್ ಆಯ್ತು ಸರ್, ಒಂದು ನೈಟ್ ಆಯ್ತು ಸರ್. ಅಂದ್ರೆ ಇವತ್ತು ತುಂಬಾ ಅಂದ್ರೆ ಮೊನ್ನೆ ಸ್ವಲ್ಪ ಅಂದ್ರೆ ಸರ್ಕ್ಯುಲೇಷನ್ ಕಡಿಮೆ ಆಯ್ತು ಸರ್ ಇವತ್ತು.
ಈವ್ನಿಂಗ್ ಟೈಮ್.
ಅಂದ್ರೆ ಮೊನ್ನೆ ಮಳೆ ಆಗಿರೋ ಸರ್, ಫುಲ್ ನೀರು ಸ್ಟಾಗ್ನೆಂಟ್ ವಾಟರ್ ಸರ್ ಪ್ರೆಸೆಂಟ್ sir. ಇವತ್ತು ಈಗ ಬರ್ತಕ್ಕಂಥ ನೀರು ಡೈರೆಕ್ಟ್ ಒಮ್ಮೆ
ಬಟ್ ಈ ಸೈಡ್ ನಲ್ಲಿ ಸ್ಟಾರ್ಮ್ ವಾಟರ್ ಡ್ರೈನ್ ಇರೋದಿಲ್ಲ.
ಇಲ್ಲ ಇಲ್ಲ ಸರ್, ಅಲ್ಲಿ ಮುಂದೆ ಅಲ್ಲಿ ಮಾಡ್ತೇವೆ ಸರ್. ಈಗ ಸರ್ ಇದೆ ಸರ್, ಸೈಡ್ ಸರ್ ಇದೆ ಸರ್, ಬಟ್ ಇಷ್ಟು
ಈಚೆಯಿಂದ ಆಚೆ ಕ್ರಾಸ್ ಆಗ್ಲಿಕ್ಕೆ ಕ್ರಾಸ್ ಡ್ರೈನೇಜ್ ಇರೋದು ಅದು ಒಂದೇ ಇರೋದು.
ಅದು ಒಂದೇ ಸರ್, ಅದು ಒಂದೇ ಸರ್ ಪಾಸ್ ಮಾಡ್ಲಿಕ್ಕೆ. ಇನ್ನೊಂದು ನಾವು ಮಾಡ್ಕೊಳ್ಳೇಬೇಕು ಸರ್. ಒಂದು 50% ವಾಟರ್ ಡೈವರ್ಟ್ ಮಾಡ್ಬಿಟ್ರೆ
ಈಚೆ ಒಂದು ಆಚೆ ಒಂದು ಮಾಡಿದ್ರೆ
ಎಸ್ ಸರ್, ಮಾಡಿದ್ರೆ ಫ್ಯೂಚರ್ ಸಮಸ್ಯೆ ಕಡಿಮೆ ಆಗುತ್ತೆ.
ಇಲ್ಲಿ ಎಷ್ಟು ಮನೆಗಳಿವೆ ಈ ಕಡೆ?
ತುಂಬಾ ಮನೆ ಜಾಸ್ತಿನ ಅದು
ಕೆಲಸ ಸ್ಟಾರ್ಟ್ ಮಾಡಿ.
ಹೋಗ್ಬೋದು. ನೀವು ಸ್ಟಾರ್ಟ್ ಮಾಡಿ.